ನಾನು ನೇರವಾಗಿ ಪಾಯಿಂಟ್ಗೆ ಬರ್ತೀನಿ. ನಿನ್ನೆ ಡಾಕ್ಟರ್ ವಿ ಅಮರ್ ಅವರು ಇಲ್ಲಿ ಒಂದು ಸ್ಟೇಟ್ಮೆಂಟ್ ಅನ್ನು ಕೊಡ್ತಾರೆ. ಕರ್ನಾಟಕದ ಸರ್ಕಾರದ ಚಿಕ್ಕಬಳ್ಳಾಪುರ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂತಹ ಡಾಕ್ಟರ್ MC Sudhakar Reddy ಅಣ್ಣನವರನ್ನ ನಾವು ಬಿಟ್ಟು ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾರೆ. ನಾವು ಇದ್ರಲ್ಲಿ ರಾಜಕೀಯ ಷಡ್ಯಂತರ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾರೆ. ಇದಕ್ಕೆ ನಾನು ನನ್ನ ಕಡೆಯಿಂದ ಅಮರ್ ಅವರಿಗೆ ಪಾಪ ವಾಸ್ತವಾಂಶ ಗೊತ್ತಿಲ್ಲ ಅನ್ಸತ್ತೆ. ಒಂದ್ಸತಿ ನೀವು ಮಾತಾಡಕ್ ಮುಂಚೆ ಮಾನ್ಯ ಸಚಿವರನ್ನ ಹೋಗಿ ತಾವು ಭೇಟಿ ಮಾಡಿ ವಿಚಾರ ತಿಳ್ಕೊಂಡು ಬಂದು ಮಾತಾಡಿದ್ರೆ ತುಂಬಾ ಒಳ್ಳೇದು ಅಂತ ಅನಿಸ್ತಾ ಇದೆ ನನಗೆ. ಪ್ರೋಟೋಕಾಲ್ ಅಂದ್ರೆ ನಮಗೂ ಗೊತ್ತು, ಆಸ್ ಎ ಎಜುಕೇಟೆಡ್ ಆಗಿ ಕಾನೂನು ಯಾವ ರೀತಿ ಇರುತ್ತೆ, ಪ್ರೋಟೋಕಾಲ್ ಏನು ಮೇಂಟೈನ್ ಮಾಡಬೇಕು ಅನ್ನೋದು ನನಗೆ ಪರ್ಟಿಕ್ಯುಲರ್ ಆಗಿ ಎಲ್ಲ ಗೊತ್ತು. ನೋಡಿ, ನೀವು ನೋಡ್ಬೋದು ಇಲ್ಲಿ 6/8/2024 ನಾನು BO Umadevi ಅವ್ರಿಗೆ ನಾನು ಲೆಟ್ರ್ ಬರಿತೀನಿ. ಏನಂತ ಬರೀತಾನೆ ಅಂತಂದ್ರೆ, ಶಿಷ್ಟಾಚಾರದ ಪ್ರಕಾರ ಅಲ್ಲಿ ಯಾವ್ಯಾವ ಪ್ರೋಟೋಕಾಲ್ ಪ್ರಕಾರ ಯಾವ್ಯಾವ ಹೆಸರು ಅಲ್ಲಿ ಇನಾಗ್ರೇಷನ್ಗೆ ಮೆನ್ಷನ್ ಮಾಡಬೇಕು, ದಯವಿಟ್ಟು ನೀವು ರೈಟಿಂಗಲ್ಲಿ ಯಾರ್ಯಾರ ನೇಮ್ಸ್ ಕೊಡಿ ಅಂತ ನಾನು ಮೆನ್ಷನ್ ಮಾಡ್ತೀನಿ. ಯಾವುದೇ ರೀತಿ ಇದಕ್ಕೆ ನನಗೆ ರೆಸ್ಪಾನ್ಸ್ ಬಂದಿರಲ್ಲ. ಇದ್ರ ಜೊತೆಗೆ ಶಿಷ್ಟಾಚಾರದ ಪ್ರಕಾರ ನೀವು ನಮ್ಮನ್ನ ಒಂದು ಸಭೆ ಕರೀರಿ. ಇದೇ ಉಮಾದೇವಿ ಅವ್ರಿಗೆ ಒಂದು ಲೆಟರ್ ಬರಿತೀನಿ. ಏನಂತ ಬರಿತೀನಿ ಅಂತಂದ್ರೆ, ಪ್ರೋಟೋಕಾಲ್ ಪ್ರಕಾರ ನೀವು ಈ ಕಾರ್ಯಕ್ರಮನ ಇನಾಗ್ರೇಷನ್ ಮಾಡಬೇಕು, ಅದಕ್ಕೆ ನೀವು ನಮ್ಮನ್ನ SDMC ಕಮಿಟಿಯವ್ರನ್ನ ಮತ್ತೆ ಎಲ್ಲ ನಮ್ಮ ಸಂಘ ಪದಾಧಿಕಾರಿಗಳನ್ನ ಒಂದು ಮೀಟಿಂಗ್ ಕರೀರಿ, ನೀವೇ ಒಂದು ಡೇಟ್ ಫಿಕ್ಸ್ ಮಾಡಿ ಇನಾಗ್ರೇಷನ್ ಮಾಡೋಕ್ಕೆ ಟೈಮ್ ಕೊಡಿ ಅಂತ ಕೇಳ್ತೀವಿ. ನೋಡಿ, ಇಲ್ಲಿ ಅಕ್ನಾಲೇಜ್ಮೆಂಟ್ ನೀವು ನೋಡ್ಬೋದು. ಇದು DDP ಅವರು ಕೊಟ್ಟಿರೋದೊಂದು. ನೋಡಿ, ಇಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಕೊಟ್ಟಿರೋದೊಂದು ಇದೆ ಇಲ್ಲಿದೆ. ಇದರಲ್ಲಿ ನಮಗೆ ಯಾವುದೇ ರೀತಿ ರೆಸ್ಪಾನ್ಸ್ ಬರಲ್ಲ. ಇದೆಲ್ಲ ನಾವು ಗಮನದಲ್ಲಿ ಇಟ್ಕೊಂಡು ನಾವು ಮಾನ್ಯ ಸಮಾಜ ಕಲ್ಯಾಣ ಇಲಾಖೆ ಸಚಿವರ ಮಹಾದೇವಪ್ಪ ಸಾಹೇಬರನ್ನ ಭೇಟಿ ಮಾಡ್ತೀವಿ ಇದೇ ವಿಚಾರವಾಗಿ. ಅಣ್ಣ, ನಾನು ಈ ಥರ ಒಂದು ಸ್ಕೂಲ್ನ ದತ್ತಕ್ಕೆ ತಗೊಂಡಿದ್ದೀನಿ, ಅಲ್ಲಿ MOU ಮಾಡ್ಕೊಂಡಿದ್ದೀನಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟ್ಯಾಚ್ಯೂನ ಇನಾಗ್ರೇಷನ್ ಮಾಡಬೇಕು, ಇದರ ಜೊತೆ ಜೊತೆಗೆ ಸ್ಕೂಲನ್ನು ಸಮೇತ ಲೈಬ್ರರಿನೂ, ಕಂಪ್ಯೂಟರ್ ಲ್ಯಾಬು, ಸೈನ್ಸ್ ಲ್ಯಾಬು ಎಲ್ಲ ಥರ ಮಾಡೆಲ್ ಸ್ಕೂಲ್ ಮಾಡಿದ್ದೀನಿ, ಇದನ್ನು ಇನಾಗ್ರೇಷನ್ ಮಾಡಬೇಕು. ಈ ಒಂದು ಕಾರ್ಯಕ್ರಮಕ್ಕೆ ಮಾನ್ಯ ಪವನ್ ಕಲ್ಯಾಣ್ ಅವರು, ಆಂಧ್ರ ಡೆಪ್ಟಿ CM ಅವರು ಬರ್ತಾ ಇದ್ದಾರೆ. ಇದರ ಜೊತೆ ಜೊತೆಗೆ ಜಸ್ಟಿಸ್ ವಿ ಗೋಪಾಲ್ ಗೌಡ ಅವರು ಬರ್ತಾ ಇದ್ದಾರೆ, ತಾವೂ ಬರಬೇಕು. ನಮಗೆ ಸಚಿವರು, ನಮ್ಮ ಚಿಕ್ಕಬಳ್ಳಾಪುರ ಉಸ್ತುವಾರಿ ಸಚಿವರಾದಂಥ MC Sudhakar Reddy ಅವರು ನಮಗೆ ಪರಿಚಯ ಇಲ್ಲ, ದಯವಿಟ್ಟು ತಾವು ಮಾತಾಡಿ ಒಂದು ಅಪಾಯಿಂಟ್ಮೆಂಟ್ ಅನ್ನ ಕೊಡಿಸೋಣ, ನಾನೇ ಹೋಗಿ ಖುದ್ದು ಅವ್ರನ್ನ ಭೇಟಿ ಮಾಡಿ ಇನ್ವೈಟ್ ಮಾಡ್ತೀನಿ ಅಂತ ಹೇಳ್ತಾರೆ. ಇದಕ್ಕೆ ನಮ್ಮ ಮುಂದೆನೆ ಮಹಾದೇವಪ್ಪ ಸಾಹೇಬರು ಫೋನ್ ಮಾಡ್ತಾರೆ ಮಾನ್ಯ ಸಚಿವರಿಗೆ. ಫೋನ್ ಮಾಡಿ, ನೋಡಪ್ಪ ಈ ಥರ ಮಾಡ್ಬೇಕು ಅನ್ಕೊಂಡಿದ್ದೀನಿ, ನಾನೇ ಅವ್ರಿಗೆ ಡೇಟ್ ಕೊಡ್ತಾ ಇದ್ದೀನಿ, ಇಂಥ ಡೇಟಲ್ಲಿ ಇನಾಗ್ರೇಷನ್ ಇಟ್ಕೊಳ್ಳಿ ಅಂತ ಹೇಳಿದ್ದೀನಿ, ಅವ್ರು ಬಂದು ನಿಮ್ಮನ್ನು ಇನ್ವೈಟ್ ಮಾಡ್ತಾರೆ, ನಾನೂ ಬರ್ತಾ ಇದ್ದೀನಿ, ನೀವು ಬನ್ನಿ, ಈ ಥರ ಪವನ್ ಕಲ್ಯಾಣ್ ಅವರು ಬರ್ತಾ ಇದ್ದಾರೆ, ಜಸ್ಟಿಸ್ ವಿ ಗೋಪಾಲ್ ಗೌಡ ಅವರು ಬರ್ತಾ ಇದ್ದಾರೆ, ಬಾಬಾ ಸಾಹೇಬ್ ಸ್ಟ್ಯಾಚು ಅದಕ್ಕೂ ಪರ್ಮಿಷನ್ ಕೊಡಿ, ಸ್ಟ್ಯಾಚ್ಯೂನು ಇನಾಗ್ರೇಷನ್ ಮಾಡೋಣ ಅಂತ ಹೇಳ್ತಾರೆ. ನಾನು ಆಯಿತು ಅಂತೇಳಿ ಮತ್ತೆ ಮಹದೇವಪ್ಪ ಸಾಹೇಬ್ರಿಗೆ ಒಂದು ಹಣ ನಮಗೆ ಆ ಸ್ಕೂಲ್ ಪಕ್ಕದಲ್ಲಿರುವಂಥ ಝಾನ್ಸಿ ಕ್ರೀಡಾ ಸ್ಟೇಡಿಯಮನ್ನು ಪರ್ಮಿಷನ್ ಕೊಡಿಸಿ ಅಣ್ಣ, ಅದ್ರ ಜೊತೆಗೆ ಅಲ್ಲೇ ಕಾರ್ಯಕ್ರಮ, ವೇದಿಕೆ ಕಾರ್ಯಕ್ರಮ ಮಾಡ್ತೀವಿ, ತುಂಬ ದೊಡ್ಡದಾಗಿ ಚೆನ್ನಾಗಿ ಮಾಡ್ತೀವಿ, ಎಲ್ಲ ಸಂಪೂರ್ಣವಾಗಿ ನಮ್ಮ ಕ್ಲಬ್ಬಿಂದಾನೇ ಮಾಡ್ತೀವಣ್ಣ ಅಂತ ನಾನು ಈ ವಿಚಾರನ ಹೇಳ್ತೀನಿ. ಅದೇ ಸ್ಪೋರ್ಟ್ಸ್ ಡಿಪಾರ್ಟ್ಮೆಂಟ್ ಗಾಯತ್ರಿ ಮೇಡಮ್ ಅವ್ರಿಗೆ ಖುದ್ದು ಮಹದೇವಪ್ಪ ಸಾಹೇಬ್ರೆ ಫೋನ್ ಮಾಡ್ತಾರೆ, ನೋಡಮ್ಮ ನಾನು ನಿಮ್ಮ ಸಚಿವರಿಗೂ ಹೇಳಿದ್ದೀನಿ ಪರ್ಮಿಷನ್ ಕೊಡಿ ಅಂತ, ನೀವು ನಮ್ಮ ಹುಡುಗರನ್ನ ಕಳಿಸ್ತಾ ಇದ್ದೀನಿ, ಅದಕ್ಕೆ ಪರ್ಮಿಷನ್ ಮಾಡಿಕೊಡಿ ಅಂತ ಹೇಳ್ತಾರೆ. ಆಯಿತು, ನಾವು ಗಾಯತ್ರಿ ಮೇಡಮ್ ಅವ್ರನ್ನ ಭೇಟಿ ಮಾಡ್ತೀವಿ. ಇಲ್ಲ ಪರ್ಮಿಷನ್ ಕೊಡೋಕ್ಕಾಗಲ್ಲ, ಯಾವುದೇ ಖಾಸಗಿ ಕಾರ್ಯಕ್ರಮಗಳಿಗೆ ಪರ್ಮಿಷನ್ ಕೊಡೋಕ್ಕಾಗಲ್ಲ ಅಂತ ಸ್ಪೋರ್ಟ್ಸ್ ಅಥಾರಿಟಿ ಅವ್ರು ನಮ್ಗೆ ಹೇಳ್ತಾರೆ, sports department, district sports department ಅವರು. ಆಯ್ತು ಬಿಡಿ ಅಂತ ನಾವು ಬೇರೆ ಕಡೆ ಪ್ಲ್ಯಾನ್ ಮಾಡ್ತೀವಿ. ಅದಾದ ನಂತರ ನಾವು ಮಾನ್ಯ MC Sudhakar Reddy ಅಣ್ಣ ಅವ್ರ ಮನೆಗೆ ಇನ್ವೈಟ್ ಮಾಡಕ್ಕೆ ಹೋಗ್ತೀವಿ. ಅಲ್ಲಿ ನಡೆದಿರೋ ಅಂತ ವಾಸ್ತವಾಂಶ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಏನು ಮಾತು ಮಿಸ್ಟರ್, ರಾಜಕೀಯ ಮಾಡ್ತಾ ಇದ್ದೀರಾ, ರಾಜಕೀಯ ಮಾಡ್ತಾ ಇದ್ದೀರಾ, ರಾಜಕೀಯ ಮಾಡ್ತಾ ಇದ್ದೀರಾ ಅಂತಂದ್ರೆ, ನಾನೇನು ರಾಜಕೀಯ ಮಾಡಕ್ ಬಂದಿಲ್ಲ ಸ್ವಾಮಿ, ನಾನು ಯಾವುದೇ ಒಂದು ಪಕ್ಷಕ್ಕೆ ಸೀಮಿತ ಅಲ್ಲ, ನಾನು ಬಂದಿರೋದು ಸಮಾಜ ಸೇವೆ ಮಾಡೋದಕ್ಕೆ ಅನ್ನೋ ನಿಮ್ಗೆ ಏನಾಗಿದೆ ಅಲ್ಲಿರೋ ವಾಸ್ತವಾಂಶ ನಿಮ್ಗೆ ಹೇಳ್ತಾ ಇದ್ದೀನಿ ನೋಡಿ. ನಾನು ಹೋಗಿ ಮಾನ್ಯ ಸಚಿವರಿಗೆ ಬೆಳಗ್ಗೆನೆ 8 ಗಂಟೆಗೆ ಅವ್ರ ಮನೆಗೆ ಹೋಗಿ ಇನ್ವೈಟ್ ಮಾಡ್ತೀನಿ. ಅಣ್ಣ ಈ ತರ ಇದೆ, ನೋಡ್ತಾರೆ, ಲೆಟರ್ ಎಲ್ಲ ನೋಡ್ತಾರೆ, ಕುತ್ಕೊಳ್ಳಿ ಅಂತ ಹೇಳ್ತಾರೆ. ಅದು ಏನಾಯ್ತೋ ಏನೋ ಗೊತ್ತಿಲ್ಲ, ಇದ್ದಿದ್ದಂಗೆ ನೀವು ಚಿಂತಾಮಣಿಗೆ ಬೆಂಕಿ ಇಡಕ್ ಬರ್ತಾ ಇದ್ದೀರಾ, ಯಾರು ನಿಮ್ಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟ್ಯಾಚ್ಯೂ ಇಡೋದಕ್ಕೆ ಪರ್ಮಿಷನ್ ಕೊಟ್ಟಿರೋದು, ಕೊಡ್ರಿ ಅದು ಡಾಕ್ಯುಮೆಂಟ್ಸ್ ಅಂತ ಹೇಳ್ತಾರೆ. ನನಗೆ ಶಾಕ್ ಆಯ್ತು, ಏನಪ್ಪ ಅಲ್ಲಿ ಮಹದೇವಪ್ಪ ಸಾಹೇಬ್ರು ಮಾತಾಡಿದ ತಕ್ಷಣ ಬನ್ನಿ ಬರ್ತೀನಿ ಅಂತ ಹೇಳಿದ್ರು, ಡೇಟ್ ಎಲ್ಲ ಫಿಕ್ಸ್ ಮಾಡ್ಕೊಂಡು ಈ ತರ ಅಣ್ಣ ಪವನ್ ಕಲ್ಯಾಣ್ ಅವರು ಬರ್ತಾರೆ, ಜಸ್ಟಿಸ್ ಗೋಪಾಲ್ ಗೌಡ್ರು ಬರ್ತಾರೆ, ಮಹದೇವಪ್ಪ ಸಾಹೇಬ್ರು ಬರ್ತಾರೆ, ನೀವು ಬರ್ಬೇಕು ಅಂತ ಹೇಳಿದ್ರೆ ಚಿಂತಾಮಣಿಗೆ ನೀವು ಬೆಂಕಿ ಇಡಕ್ ಬರ್ತಾ ಇದ್ದೀರಾ, ಯಾರ್ರೀ ನಿಮ್ಗೆ ಪರ್ಮಿಷನ್ ಕೊಟ್ಟಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟ್ಯಾಚ್ಯೂಗೆ, ಕೊಡ್ರಿ ಡಾಕ್ಯುಮೆಂಟ್ಸ್ ಅಂತ ಕೇಳ್ತಾರೆ. ನಾನು ಆ ಡಾಕ್ಯುಮೆಂಟ್ಸ್ನ ಕೊಡ್ತೀನಿ, ನಾನು ಈ ಕೂಡಲೇ ಸಸ್ಪೆಂಡ್ ಮಾಡ್ತೀನಿ, ಯಾರು ನಿಮ್ಗೆ ಪರ್ಮಿಷನ್ ಕೊಟ್ಟೆ ಅವ್ರು ನೋಟಿಸ್ ಕೊಡ್ರಿ, ಯಾರು DDP ಅವ್ರಿಗೆ, ಅವ್ರು KH Muniyappa PR ಕೆಲಸ ಮಾಡ್ತಾ ಇದಾರಲ್ಲ ಸಸ್ಪೆಂಡ್ ಮಾಡ್ತೀನಿ ಅಂತೆಲ್ಲ ಹೇಳ್ತಾರೆ. ಇನ್ನ ಬೇರೆ ತುಂಬಾ ನಡೀತು, ಆ ದೊಡ್ಡವ್ರ ಬಗ್ಗೆ ಮಾತಾಡೋ ದೊಡ್ಡವ್ರು ನಾವಲ್ಲ, ಅದನ್ನೆಲ್ಲ ಹೇಳಕ್ ನನ್ಗೆ ಇಷ್ಟ ಇಲ್ಲ. ಆಯ್ತಣ್ಣ ಅಂತೇಳಿ ನಾವು ಅಲ್ಲಿಂದ ಕೂಡಲೇ ಎದ್ದು ಆಚೆ ಬಂದ್ಬಿಡ್ತೀನಿ. ಸರಿ ನಾನೇನು ನನ್ನ ಮನೆಗೆ ಮಾಡ್ಕೊಂತ ಇಲ್ವಲ್ಲ ಬೇಡ ಅಂತಂದ್ರು ಸಚಿವರು, ಸರಿ ಬೇಡ ಬಿಡಿ ಅಂತ ಬಂದ್ಬಿಡ್ತೀನಿ. ಅದಾದ ನಂತರ ನಾನು ಈ ವಿಚಾರನ ನಾನು ವೆಲ್ವಿಷರ್ಸ್ ಕೇಳ್ತೀನಿ, ಈ ಥರ ಎಲ್ಲ ಆಗಿದೆ, ಈ ಥರ ಪ್ರಾಬ್ಲಮ್ ಆಗಿದೆ, ಏನು ಮಾಡ್ಬೋದು ಅಂತ ಕೇಳ್ತೀನಿ. ಸರಿ ಆಯಿತು, ನಾವೇ ನಮ್ಮ ಸಂಘಟನೆಯವರು ಹೋಗಿ ಸಚಿವರಿಗೆ ಇನ್ನೂ ಒಂದು ರಿಕ್ವಿಸೇಷನ್ ಕೊಡೋಣ ಅಂತೀರಾ, TPS ಅಲ್ಲಿ ಕೊಡ್ತಾರೆ, ಎಲ್ಲ ಇದು ಗೊತ್ತಿರೋದೇ ಎಲ್ಲ ವಿಚಾರ. ಅದಾದ್ಮೇಲೆ ಇವಾಗ ನಾನು ಡಾಕ್ಟರ್ ಅಮರ್ ಅವ್ರಿಗೆ ಒಂದು ಪ್ರಶ್ನೆ, ನೇರವಾಗಿ ಒಂದು ಪ್ರಶ್ನೆ ಮಾಡ್ತೀನಿ. ನಿನ್ನೆ ಹೇಳಿದ್ರಲ್ಲ ಅವರು, ಈ ತರ ಸಚಿವನ ಬಿಟ್ಟು ಮಾಡ್ತಾ ಇದ್ದಾರೆ, ರಾಜಕೀಯ ಮಾಡ್ತಾ ಇದ್ದಾರೆ, ಇದೆಲ್ಲ ಹೇಳಿದ್ರಲ್ಲ, ಅಮರ್ ಅವರು ಇಲ್ಲಿಗೆ ಬರ್ಲಿ, ಎಲ್ಲ ಮಾಧ್ಯಮದವ್ರನ್ನು ಇಲ್ಲಿಗೆ ಕರ್ಸೋಣ, ಎಲ್ಲ ಮಾಧ್ಯಮದವ್ರನ್ನು ಇಲ್ಲಿಗೆ ಕರ್ಸೋಣ. ಅಮರ್ ಅವರೇ, ನಾನು ನಿಮ್ಗೊಂದು ಪ್ರಶ್ನೆ ಕೇಳ್ತೀನಿ. ಇವಾಗ ನೀವು ಹೇಳ್ತಾ ಇದ್ದೀರಾ ನಾನು ಸಚಿವರನ್ನು ಬಿಟ್ಟು ರಾಜಕೀಯ ಮಾಡ್ತಾ ಇದ್ದೀನಿ ಅಂತೆಲ್ಲ. ನಾನು ಅದು ವಿತ್ ರೆಕಾರ್ಡ್ ನಾನು ಹೋಗಿದ್ದೀನಿ, ಸಚಿವನ ಭೇಟಿ ಮಾಡಿದ್ದೀನಿ, ನಾನು ಸಾಬೀತ್ ಮಾಡ್ತೀನಿ. ನನಗೆ ಆ ತಾಕತ್ತು ದಮ್ಮು ನನಗಿದೆ. ಅಮರ್ ಅವ್ರಿಗೆ ಆ ತಾಕತ್ತು ದಮ್ಮೇನಾದ್ರೂ ಇದ್ರೆ ಬರ್ಲಿ, ಇಲ್ಲಿ ಬಂದು ನಮ್ಮ ಜೊತೆ ಕುತ್ಕೊಂಡು ನಮ್ಮ ಹೋರಾಟಕ್ಕೆ ನ್ಯಾಯ ಕೊಡಿಸ್ಲಿ ನೋಡೋಣ. ಮೈಕ್ ಕೊಟ್ಟಿದೆ ಅಂತ ಹೇಳ್ಬಿಟ್ಟು ನೀವ್ ಯಾರೋ ಶಬಾಷ್, ಯಾರ ಹತ್ರನೋ ಶಬಾಷ್ ಗಿರಿ ಅನ್ಸ್ಕೊಳ್ಬೇಕು ಅಂತೇಳಿ ಏನಂದ್ರೆ ಅದು ಮಾತಾಡೋದಲ್ಲ ಅಮರ್ ಅವ್ರೆ. ದಯವಿಟ್ಟು ತಾವು ವಿದ್ಯಾವಂತರಿದ್ದೀರಾ, ತಮ್ಮ ಮೇಲೆ ನಮ್ಗೆ ತುಂಬಾ ಗೌರವ ಇದೆ. ದಯವಿಟ್ಟು ತಾವು ಮಾತಾಡಕ್ ಮುಂಚೆ ವಾಸ್ತವಾಂಶ ತಿಳ್ಕೊಂಡು ಮಾತಾಡಿ, ನಿಮಗೂ ಒಳ್ಳೇದು ನಮಗೂ ಒಳ್ಳೇದು. ಸರಿ, ಇದೆಲ್ಲ ಆಯ್ತಣ್ಣ. ಇವಾಗ ಎಲ್ಲಾರು ಹೇಳ್ತಾ ಇದ್ದಾರೆ ನಾನು ರಾಜಕೀಯ ಮಾಡ್ತಾ ಇದ್ದೀನಿ, ರಾಜಕೀಯ ಮಾಡ್ತಾ ಇದ್ದೀನಿ ಅಂತ. ಇವಾಗೂ ಮಾನ್ಯ ಸಚಿವರ ಹತ್ರ ನಾನು ಕರೀಲಿ, ನಾನು ಬರ್ತೀನಿ, ನಾನು ಬಂದು ರಿಕ್ವೆಸ್ಟ್ ಮಾಡ್ತೀನಿ. ಅದನ್ನ ಇನಾಗ್ರೇಷನ್ಗೆ ಡೇಟ್ ಕೊಡ್ಲಿ, ಆ ಬಟ್ಟೆ ತೆಗಿಲಿ ಸದ್ಯಕ್ಕೆ. ಇನಾಗ್ರೇಷನ್ ಡೇಟ್ ಕೊಟ್ರೆ ಇವಾಗೆ ಈ ಕೂಡಲೇ ನಾನು ಈ ಧರಣಿಯನ್ನ ನಮ್ಮೆಲ್ಲ ಸಂಘಟನೆಯವ್ರಿಗೂ ರಿಕ್ವೆಸ್ಟ್ ಮಾಡಿ ಹಿಂದೆ ತಗೊಂಡು ಎಲ್ಲಾ ಸಂಘಟನೆಯವರು ಅದ್ದೂರಿಯಾಗಿ ಕಾರ್ಯಕ್ರಮ ಮಾಡ್ತೀವಿ. ಯಾವ ಸರ್ಕಾರ ಯೋಜನೆ ಅಡಿಯಲ್ಲಿ ನಮ್ಗೆ ದುಡ್ಡು ಕೊಡೋದು ಬೇಡ, ಕಂಪ್ಲೀಟ್ ಆಗಿ ನಮ್ಮ ಲಿಯೋ ಕ್ಲಬ್ ಮತ್ತೆ ನಮ್ಮ ಸಂಘಟನೆಗಳಿಂದಾನೇ ಇನಾಗ್ರೇಷನ್ ಮಾಡ್ತೀನಿ. ಸರಿ, ಇದು ಬೇಡವಾ? ಆಗಲ್ವಾ ನಿಮ್ ಕೈಲಿ? ಬೇಡ ಬಿಡಿ, ಪರವಾಗಿಲ್ಲ. ಇನ್ನೊಂದು ಕೆಲಸ ಮಾಡಿ ಅಮರ್ ಅವರೇ, ನಿಮಗೆ ಹೇಳ್ತಾ ಇದೀನಿ, ನೀವು ಬಹಳ ದೊಡ್ಡ ಮುಖಂಡರು ಅಂತ ನೀವೆಲ್ಲೆಲ್ಲ ಹೇಳ್ಕೊಂಡು ನಮ್ಮ ಬಗ್ಗೆ ಎಲ್ಲ ಮಾತಾಡ್ತಾ ಇದ್ದೀರಾ. ನಿಮಗೆ ನಾನು ನೇರವಾಗಿ ಹೇಳ್ತಾ ಇದ್ದೀನಿ, ಸರಿ, ನೀವು ಆ ಪೆಂಡಾಲ್ ಅನ್ನು ತೆರವು ಮಾಡಿಸಿ. ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ನೀವು ಮತ್ತೆ ಸಚಿವರನ್ನ ಕರ್ಕೊಂಡೋಗಿ ಒಂದು ಹೂವಿನ ಹಾರ ಹಾಕಿ ನೀವೇ ಹಾಲಭಿಷೇಕ ಮಾಡುವಂಥದ್ದಾಗ್ಲಿ ಪೂಜೆ ಮಾಡುವಂಥದ್ದಾಗ್ಲಿ ಮಾಡಿ ಇರ್ಬೋದು. ಇವತ್ತು ನಾನಲ್ಲಿ ಆ ಸ್ಕೂಲಲ್ಲಿ ದತ್ತಕ್ಕೆ ತಗೊಂಡು ಇಷ್ಟೆಲ್ಲ ಇಂಪ್ರೂವ್ಮೆಂಟ್ ಮಾಡಿರೋದಕ್ಕೆ ನನ್ನ ಮೇಲೆ ನಾನು ಚಿಂತಾಮಣಿಯಲ್ಲಿ ಬೆಂಕಿ ಹಚ್ಚೋ ಕೆಲಸ ಮಾಡ್ತಾ ಇದ್ದೀನಿ ಅಂತೇಳಿ ನೀವೆಲ್ಲ ಸೇರಿ ನನ್ಗೆ ಅವಮಾನ ಮಾಡ್ತಾ ಇರ್ಬೋದು, ನಾನು ಒಳ್ಳೆ ಕೆಲಸ ಮಾಡಿರೋದಕ್ಕೆ. ಆದ್ರೆ ನಾನು ನಿಮಗೆ ಮತ್ತೆ ನಿಮ್ಮ ಸಚಿವರಿಗೆ ಬಂದು ಸನ್ಮಾನ ಮಾಡ್ತೀನಿ, ನೀವು ಅದೊಂದು ಕೆಲಸ ಮಾಡಿ. ಮತ್ತೆ ಇನ್ನೊಂದು ಮುಖ್ಯವಾಗಿ ಒಂದು ಮಾತನ್ನ ಹೇಳ್ಬೇಕಾಗತ್ತೆ. ಇಲ್ಲೆಲ್ಲ ಬಂದಿರೋರೆಲ್ಲ ನವೀನ, ನಮ್ಮೆಲ್ಲ ವಿಜಯಣ್ಣ ಆಗ್ಲಿ, ಬಾಬಣ್ಣ ಆಗ್ಲಿ, ಕವಾಲಿ ವೆಂಕಟರಮಣಪ್ಪಣ್ಣ ಆಗ್ಲಿ, ಆನಂದಣ್ಣ ಆಗ್ಲಿ, ರಮೇಶ್ ಅಣ್ಣ ಆಗ್ಲಿ, ಜನ ನಾಗಪ್ಪ ಅವರಾಗ್ಲಿ, ಎಲ್ಲ ತುಂಬಾ ಹಲವಾರು ಮುಖಂಡರು ಬಂದಿರೋರೆಲ್ಲ ಏನೇ ನನಗೋಸ್ಕರ ಬಂದಿದ್ದಾರೆ, ನವೀನ್ಗೋಸ್ಕರ ಬಂದಿದ್ದಾರೆ, ನವೀನ್ಗೋಸ್ಕರ ಬಂದಿದ್ದಾರೆ ಅಂತ ಹೇಳ್ತಾ ಇದ್ದೀರಲ್ಲ, ನವೀನ್ಗೋಸ್ಕರ ಅಲ್ಲ ಸ್ವಾಮಿ ಬಂದಿರೋದು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೋಸ್ಕರ ಇಷ್ಟು ಜನ ಬಂದು ನನ್ನ ಜೊತೆ ಸಪೋರ್ಟ್. ನವೀನ್ಗೋಸ್ಕರ ಅಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೋಸ್ಕರ ಬಂದಿಲ್ಲಲ್ಲ ಇಷ್ಟು ಜನ ಕೂತಿರೋದು. ನೀವು ಯಾವುದೇ ರೀತಿ ನೀವ್ ಏನೇ ಮಾಡ್ಬೇಕಂದ್ರು ನಾನು ಸಾಯಕ್ಕೂ ರೆಡಿ ಇದ್ದೀನಿ. ನನ್ನ ಮೇಲೆ ಜೈಲು ಕಳಿಸ್ತೀರಾ ಕಳಿಸಿ, ಪೊಲೀಸ್ ಕೇಸ್ ಮಾಡಿಸ್ತೀರಾ ಮಾಡಿಸಿ, ಎಲ್ಲದಕ್ಕೂ ನಾನು ಲೀಗಲಿ ಫೇಸ್ ಮಾಡಕ್ ರೆಡಿ ಇದ್ದೀನಿ. ಇದ್ರಲ್ಲಂತೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟ್ಯಾಚು ಕಟ್ ಹಾಕಿರೋ ಪೆಂಡಾಲನ್ನು ತೆಗೆಯುವವರೆಗೂ ನಾನು ಈ ಹೋರಾಟ ನಿಲ್ಸಲ್ಲ. ಏನೇ ಆಗ್ಲಿ ಫೇಸ್ ಮಾಡ್ತೀನಿ. ಬಾಬಾ ಸಾಹೇಬ್ ಅಂಬೇಡ್ಕರ್ಗೋಸ್ಕರ ಸಾಯಕ್ಕೂ ರೆಡಿ, ಬೂಟೆಕ್ ತಿನ್ನಕ್ಕೂ ರೆಡಿ, ಜೈಲಿಗೆ ಹೋಗಕ್ಕೂ ರೆಡಿ.
ಅಮರ್ ಅವರೇ, ನಿಮಗೂ ನಮ್ಮಿಂದ ಗೌರವ ಸಿಗತ್ತೆ. ನಾನು ನಿಮ್ಮ ಕರೆಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ. ಜೈ ಭೀಮ್, ಜೈ ಹಿಂದ್, ಜೈ ಕರ್ನಾಟಕ.